ನಮಸ್ಕಾರ, ನನ್ನ ಹೆಸರು ಚೀರಲಿಂಗಾಚಾರಿ. ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ, ನಮ್ಮ ಚಾನಲ್ ವೇಗವಾಗಿ ಬೆಳೆಸಿ ಅಂತ ಹೇಳುತ್ತಾ, ಇವತ್ತು ವಿಡಿಯೋ ಮಾಡೋ ವಿಶೇಷ ವಿಶೇಷತೆ ಏನಪ್ಪ ಅಂತಂದರೆ, ಹೆಣ್ಮಕ್ಳು ಹದಿನೈದು ದಿವ್ಸಕ್ಕೊಮ್ಮೆ ಬರೀ ಡೇಟ್ ಆಗ್ ಬರೀ ಹದಿನೈದು ದಿವ್ಸಕ್ಕೊಮ್ಮೆ ಡೇಟ್ ಆಗ್ತಾ ಇದ್ದರೆ ಕರೆಕ್ಟ್ ಅಂದರೆ ತಿಂಗಳಿಗೊಮ್ಮೆ ಆಗ್ಬೇಕು ಡೇಟು. ಆದರೆ ಕ ಹದಿನೈದು ದಿವ್ಸಕ್ಕೊಮ್ಮೆ ಆಗ್ತಾ ಇದೆ ಅಂದ್ರೆ ದೋಷ ಬರುತ್ತದೆ. ಪ್ರತಿಯೊಂದು ದವಾಖಾನೆಗೆ ಹೋಗಿ ತೋರಿಸಿ ತೋರಿಸ್ಕೊಂಡು ಬಂದ್ರೂ ಅವರಿಗೆ ತಿಂಗ್ಳಿಗೆ ಹದಿನೈದು ದಿವ್ಸಕ್ಕೊಮ್ಮೆ ಡೇಟ್ ಆಗ್ತಾ ಇದ್ದಾರೆ ಅಂತಂದರೆ ನಮ್ಮ ಹತ್ರ ಒಂದು ಔಷಧಿ ಸಿಗುತ್ತದೆ, ಒಂದು ತಾಯ್ತ ಬರುತ್ತದೆ. ಅದನ್ನೆಲ್ಲ ನೀವು ಯೂಸ್ ಮಾಡಿಬಿಟ್ರೆ ಕರೆಕ್ಟ್ ತಿಂಗಳ ಡೇಟ್ ಕರೆಕ್ಟ್ ಆಗ್ತಾರೆ ಅಂತ ನಾನು ತಿಳಿಸಲು ಇಷ್ಟಪಡ್ತಾ ಇದ್ದೀನಿ. ಅದು ಹೇಗಪ್ಪ ಅಂತಂದರೆ, ಎಷ್ಟು ದವಾಖಾನೆ ತೋರಿಸಿ ಕೇಸಿ ಎಷ್ಟು ದವಾಖಾನೆಗಳು ಮುಗಿದವು, ಸ್ಕ್ಯಾನಿಂಗ್ ಮುಗಿದು ಎಲ್ಲ ಮುಗಿಸಿದ್ರು ಹದಿನೈದು ದಿವ್ಸಕ್ಕೊಮ್ಮೆ ಡೇಟ್ ಆಗ್ತಾ ಇದ್ದಾರಪ್ಪ ಅಂತಂದರೆ ಗ್ರಹ ದೋಷ ಇರ್ಬೋದು, ಅಥವಾ ನವಗ್ರಹ ದೋಷ ಇರ್ಬೋದು, ಸರ್ಪದೋಷ ಇರ್ಬೋದು, ಇಲ್ಲ ಯಾವ ಜನ್ಮದ ಪಾಪದ ಫಲದ ಒಂದು ಕರ್ಮ ಇರ್ಬೋದು, ಪ್ರತಿಯೊಂದು ಇರ್ತವೆ. ಹಾಗಂತ ನಮ್ಮ ಹತ್ರ ಬಂದ್ರೆ ಒಂದು ತಾಯ್ತ ಬರ್ತದೆ, ಒಂದು ಟಾನಿಕ್ ಬರ್ತದೆ, ಈ ಥರ ಒಂದು ಟಾನಿಕ್ ಬರ್ತದೆ. ಹದಿನೈದು ದಿವ್ಸಕ್ಕೊಮ್ಮೆ ಡೇಟ್ ಆದರೆ ಕರೆಕ್ಟ್ ತಿಂಗಳಿಗೊಮ್ಮೆ ಡೇಟ್ ಕರೆಕ್ಟ್ ಮಾಡಿ ಕೊಡ್ತದೆ ಈ ಟಾನಿಕ್ಕು. ಆಯುರ್ವೇದಿಕ್ ಟಾನಿಕ್ ಇದು. ಎಲ್ಲ ಥರದ ಗಿಡ ಮೂಲಿಕೆ ಬೇರುಗಳು ಹಾಕ್ಬೇಕಾಗ್ತದೆ ತಾಯ್ತದಾಗ. ಈ ತಾಯ್ತದಾಗ ತುಂಬಿ ಕೊಡ್ತೀವಿ ನಾವು. ಇದು ನೋಡ್ರಿ ಯಂತ್ರ, ಇದು ದೆವ್ವ ಪೀಚ ಪಿಚಾಚಿ ಪೀಡೆ ಹಿಡ್ದ ಹಿಡ್ದು ಹಿಡ್ದಿರ್ಬೋದೇನಂತ ಇದೊಂದು ಯಂತ್ರ ಬರ್ತಿರ್ತೀವಿ. ಇದ್ರೊಳಗೆ ಶಿವಶಕ್ತಿ ಯಂತ್ರ ಅಂತಂದ್ರೆ ಯಾವುದೋ ಜನ್ಮದ ಪಾಪ ಕರ್ಮದಿಂದನೂ ಈ ಥರ ಆಗ್ತಿರ್ಬೋದು ಅಂತ ಶಿವಶಕ್ತಿ ಯಂತ್ರ ಬರ್ದಾಕ್ತಿವಿ. ಇದು ಒಂದು ದುಷ್ಟಶಕ್ತಿಗಳು ಕಾಟಿದ್ರೂ ಈ ಥರ ಹದಿನೈದು ದಿವ್ಸಕ್ಕೊಮ್ಮೆ ಡೇಟ್ ಆಗ್ಬೋದು. ಅದಕ್ಕಾಗಿ ದುಷ್ಟಶಕ್ತಿಗಳನ್ನು ಯಂತ್ರ ಹಾಕಿರ್ತೀವಿ. ಆಂಜನೇಯಂದು ಸರ್ವಶಕ್ತಿ ಯಂತ್ರ, ಆಂಜನೇಯಂದು ಒಂದು ಯಂತ್ರ ಬರೆದಿಟ್ಟಿರ್ತೀವಿ. ಇದು ನವಗ್ರಹ ಯಂತ್ರ ಬರೆದಿಟ್ಟಿರ್ತೀವಿ. ನವಗ್ರಹ ದೋಷ ಇದ್ರೂ ಈ ಥರ ಆಗ್ತಿರ್ಬೋದು, ಹಂಗಾಗಿ ನವಗ್ರಹ ಯಂತ್ರನ ಬರೆದಿಟ್ಟಿರ್ತೀವಿ. ಇದು ಮಂಗಳ ಗ್ರಹ ಇದ್ರೂ ಆ ಥರ ಡೇಟ್ ಆಗ್ಬೋದು, ಹಂಗಾಗಿ ಮಂಗಳ ಗ್ರಹಕ್ಕೂ ಈ ಯಂತ್ರ ಬರೆದಿಟ್ಟಿರ್ತೀವಿ. ಸಕಲ ದೋಷ ನಿವಾರಣೆಗೆ ಇದೊಂದು ಯಂತ್ರ ಬರೆದಿಟ್ಟಿರ್ತೀವಿ. ಸರ್ಪ ದೋಷ ಇದ್ರೂ ಇದು ಈ ಯಂತ್ರ ಬರೆದಿಟ್ಟಿರ್ತೀವಿ. ಹೇಳಕ್ ಬರಲ್ಲ, ಅದನ್ನ ಇದನ್ನು ಕವರ್ ಮಾಡ್ಲಂತ ಇಟ್ಟಿರ್ತೀವಿ. ಇದು ಸಕಲ ಕಾಡಾಟಗಳನ್ನು ಕರೆ ಕಡಿಮೆ ಮಾಡಂತ ದಣು ದಾಪ್ಟಿಗಳು ಏನಾದರೂ ರೋಗ ರುಜಿಗಳು ಇದ್ರು ಕಡಿಮೆ ಮಾಡಂತ ಯಂತ್ರ ಬರೆದಿಟ್ಟಿರ್ತೀವಿ. ಇಷ್ಟು ಯಂತ್ರಗಳು ಬರಬೇಕು, ಬರೆದ್ಬಿಟ್ಟು ತಾಯ್ತೊಳಗೆ ತುಂಬಬೇಕು. ತುಂಬಿ ಸ ಎಲ್ಲ ಬೇರುಗಳು ಕಟ್ ಮಾಡಿ ಹಾಕಿದ್ದೀನಿ. ಈ ಬೇರುಗಳು ಹಾಕ್ಬೇಕಾಗ್ತದ. ಹದಿನೈದು ದಿವ್ಸಕ್ಕೊಮ್ಮೆ ಡೇಟ್ ಆದ್ರೆ ಭಾಳ ದೋಷ ಬರ್ತದ, ಕೈ ಕಾಲು ಇರ್ತದ, ಮೈ ಕೈ ಬರೋದಿಲ್ಲ. ಈ ಥರ ಇದ್ರೆ ಭಾಳ ದೋಷ ಆಗ್ತದ, ಮುಂದೆ ಮಕ್ಕಳಾಗಲಾರ್ದಂಥ ಪರಿಸ್ಥಿತಿಗೂ ಬರ್ಬೋದು. ಹಂಗಾಗಿ ಕರೆಕ್ಟ್ ತಿಂಗಳ ಡೇಟ್ ಆಗಂಗ ಒಂದು ಕರೆಕ್ಟ್ ಮಾಡಿಕೊಡೋ ಒಂದು ಒಂದು ತಾಯ್ತ, ಒಂದು ಟಾನಿಕ್ಕು ಬರ್ತದೆ. ಇದು ನೋಡ್ರಿ, ಇದು ನಾಗದೋಷ ಇದ್ರೂ ಇದನ್ನ ಬಕೆಟ್ನೊಳಗಡೆ ಹಾಕೊಂಡ್ಬಿಟ್ಟು ಮೈ ತೊಳ್ಕೊಂಡ್ರೆ ನಾಗದೋಷ ಹೋತದ. ಸರ್ವ ಪೀಡೆ ಪಿಚಾಚಿ ಇದ್ರೆ ಬಕೆಟ್ನಾಗ ನೀರ್ನಾಗ ಹಾಕ್ಕೊಂಡು ತೊಳ್ಕೊಂಬಿಟ್ರೆ ಸರ್ವ ಗ್ರಹ ದೋಷಗಳು ಹೋತವ, ನವಗ್ರಹ ದೋಷ ಹೋತದ, ಪೀಡೆ ಹೋತದ. ಸರ್ವ ಮೈಯ ಒಳಗಡೆ ಏನಿದೆ ಪ್ರತಿ ಒಂದನ್ನು ಹೋಗಂತ ಕೆಲಸ ಮಾಡ್ತದೆ ಈ ಪುಡಿ. ಈ ತಾಯ್ತಿ ಜೊತೆಗೆ ಇದು ಕೊಡ್ತೀವಿ. ಒಂದು ಬಕೆಟ್ನೊಳಗಡೆ ಎರಡು ಚಿಟಿಕೆಯಷ್ಟು ಬಕೆಟ್ನೊಳಗಡೆ ಹಾಕ್ಕೊಂಡ್ಬಿಟ್ಟು ಮೈ ತೊಳ್ಕೊಂಡ್ಬಿಟ್ರೆ ಆಯ್ತು. ಸರ್ವ ಪೀಡೆ ಪಿಚಾಚಿ ನವಗ್ರಹ ಮತ್ತೆ ಗ್ರಹದೋಷಗಳು ಪ್ರತಿಯೊಂದು ಪೀಡೆಗಳೆಲ್ಲ ಬಿಟ್ಟು ಹೋಗ್ತವೆ. ಹಂಗಾಗಿ ಇದೊಂದು ಪುಡಿ ಕೊಟ್ಟಿರ್ತೀವಿ. ಇದು ಅಮ್ಮನವರ ಪ್ರಸಾದ ಭಂಡಾರ. ಇದು ಲೋಬನ ಹಾಕ್ಕೋಬೇಕು ಇಪ್ಪತ್ತೊಂದು ದಿನ ಆ ತಾಯ್ತಕ್ಕೆ ಹಾಕ್ಕೊಂಡ್ಬಿಟ್ರೆ ಕರೆಕ್ಟ್ ಡೇಟ್ ಆಗೋ ಒಂದು ಕೆಲಸ ಮಾಡ್ತದೆ. ಫಸ್ಟ್ ದವಾಖಾನಿಗೆ ಹೋಗ್ರಿ, ಅಲ್ಲಿ ಕಡಿಮೆ ಆಗ್ಲಿಲ್ಲಪ್ಪ ಅಂತಂದ್ರೆ ನಮ್ಮ ಹತ್ರ ಬಂದ್ರೆ ಈ ತರ ಒಂದು ತಾಯ್ತ ಬರ್ತದೆ. ಇವೆಲ್ಲ ಬರೆದ್ಬಿಟ್ಟು ಇವೆಲ್ಲ ತುಂಬಿ ಈ ತಾಯ್ತದೊಳಗಡೆ ಹಾಕ್ಬಿಟ್ಟು ಈ ಬೇರುಗಳನ್ನು ಈ ತಾಯ್ತದೊಳಗಡೆ ಹಾಕ್ತಿವಿ, ಈ ಬೇರ್ ಹಾಕ್ತಿವಿ, ಇವು ಯಂತ್ರಗಳನ್ನು ಮತ್ತೆ ಆ ತಾಯ್ತದೊಳಗೆ ತುಂಬ್ತೀವಿ. ಇದನ್ನ ಮೈ ತೊಳ್ಕಕ್ಕೆ ಈ ಪುಡಿ ಕೊಡ್ತೀವಿ. ಸರ್ವ ರೋಗ ರೋಜಿ ಗ್ರಹದೋಷ ಪೀಡೆ ಪಿಚಾಚಿ ದೆವ್ವ ಗ್ರಹಗತಿಗಳು ಎಲ್ಲ ಬಿಟ್ಟು ಹೋಗಂತ ಒಂದು ಕೆಲಸ ಮಾಡ್ತದೆ ಈ ಪುಡಿ. ಅಮ್ಮನವ್ರ ಭಂಡಾರ ಹಚ್ಕೊಂಡ್ರೆ ಮೇಯಾಗಿರುವಂಥದ್ದೆಲ್ಲ ಒಂದು ಒಂದು ದರಿದ್ರನ ಬಿಡಂತ ಕೆಲಸ ಮಾಡ್ತದೆ. ತಾಯ್ತಕ್ಕೆ ಲೋಬನ ಹಾಕ್ಕೋಬೇಕು. ಇದು ಕಂಟಿನ್ಯೂ ಮೂರು ತಿಂಗಳ ನಮ್ಮ ಹತ್ರ ಮೂರು ತಿಂಗಳ ಇದು ಸರಿಯಾಗಿ ಮುಟ್ಟಾಗ್ಲಿಲ್ಲ, ಸರಿಯಾಗಿ ಜಾಸ್ತಿ ಹದಿನೈದು ದಿವ್ಸಕ್ಕೊಮ್ಮೆ ಮುಟ್ಟಾಗ್ತಾ ಇದ್ರಪ್ಪ ಅಂದ್ರೆ ಕರೆಕ್ಟ್ ಮಾಡಲಿಕ್ಕೆ ಈ ಟಾನಿಕ್ ಬರ್ತದ. ಈ ಟಾನಿಕ್ನ ಕುಡಿಬೇಕು, ಈ ಟಾನಿಕ್ ತಗೋಬೇಕು, ಮತ್ತೆ ಆ ಎನ್ ತಾಯ್ತ ಕಡಿಸಬೇಕು, ಈ ಥರ ಪುಡಿಗಳು ಬರ್ತಾವ. ಇಷ್ಟೆಲ್ಲ ಒಂದು ಕೆಲಸಗಳನ್ನು ಮಾಡ್ಬೇಕಾಗ್ತದ. ಬರೇ ತಾಯ್ತ ಒಂದೇ ಆದ್ರೆ ಬಗೆಹರಿಯಲ್ಲ, ಬಗೆನ ಹರಿಬಹುದು. ಆದ್ರೆ ನಾವು ಕಾಂಬಿನೇಷನ್ ಮ್ಯಾಗೆ ಈ ಟಾನಿಕ್ನು ಕೊಡ್ತೀವಿ, ಮತ್ತೆ ಈ ಪುಡಿ ಕೊಡ್ತೀವಿ ಜಳಕ ಮಾಡಲಿಕ್ಕೆ. ಈ ಪುಡಿ ಹಾಕ್ಕೊಂಡ್ರೆ ಸರ್ವ ದರಿದ್ರ ನವಗ್ರಹ ಮತ್ತೆ ನಾಗದೋಷ ಸರ್ವ ಪೀಡೆಗಳು ಎಲ್ಲ ರೀತಿಯಲ್ಲಿ ಬಕೆಟ್ನ ಮೈ ತೊಕೊಂಡು ಸ್ನಾನ ಮಾಡಿ ಎಲ್ಲ ಹೋಗ್ತದೆ ಅಂತ ತಿಳಿಸುತ್ತಾ, ಈ ತಿಂಗಳು ಮುಟ್ಟು ಆಗದು ಕರೆಕ್ಟ್ ಆಗ್ಲಿಲ್ಲಪ್ಪ, ಹದಿನೈದು ದಿವ್ಸಕ್ಕೊಮ್ಮೆ ಬರೀ ಡೇಟ್ ಹಾಕತ್ತೀರಪ್ಪ ಅಂದ್ರೆ ಕರೆಕ್ಟ್ ಮಾಡಿ ಕೊಡಕ ಒಂದು ತಾಯ್ತ ಒಂದು ಟಾನಿಕ್ ಬರ್ತದೆ ನಮ್ಮ ಹತ್ರ. ಕರೆಕ್ಟ್ ಮೂರು ತಿಂಗಳ ಟಾನಿಕ್ ಕುಡಿಬೇಕಾಗುತ್ತದೆ. ಇದು ತಾಯ್ತ ಅಂದ್ರೆ ಯಾವಾಗ್ಲೂ ಕೊಳ್ಳಗಿರ್ಬೇಕು. ಪ್ರತಿ ಒಂದು ಒಂದು ಹಿಂದೂ ಜನ ಪಾಪ ಕರ್ಮದಿಂದನೂ ಆಗ್ಬೋದು. ಅದಕ್ಕಾಗಿ ಶಿವಶಕ್ತಿ ಯಂತ್ರ ಬರೆದಿರ್ತೀವಿ, ಇಲ್ಲ ಐತಲ್ಲ, ಆ ಯಂತ್ರ ಬರೆದು ಬಿಟ್ರೆ ಪ್ರತಿಯೊಂದು ಪಾಪ ಕರ್ಮಗಳನ್ನು ಹೋಗ್ಬಿಡ್ತವೆ. ಪಾಪ ಕರ್ಮಗಳೆಲ್ಲ ಒಂದು ಮುಕ್ತಿ ಹೊಂದಿಬಿಟ್ಟು ಕ್ಲಿಯರ್ ಆಗಿಬಿಡ್ತವೆ. ಈ ತರ ಆದ್ರೆ ಎಲ್ಲ ಮುಟ್ಟು ದೋಷ ಕ್ಲಿಯರ್ ಆಗ್ತದಂತ ತಿಳಿಸುತ್ತಾ, ಹದಿನೈದು ದಿವ್ಸಕ್ಕೊಮ್ಮೆ ಯಾರು ಡೇಟ್ ಹಾಕ್ತಿರ್ತೀರಿ ಅವ್ರು ದವಾಖಾನೆ ತೋರಿಸಲ್ಲ ಅಂದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಈ ತರ ತಾಯ್ತ ಟಾನಿಕ್ ಬರ್ತದೆ ತಗೊಳ್ಳಿ, ಕ್ಲಿಯರ್ ಆಗ್ತದೆ ಅಂತ ತಿಳಿಸುತ್ತಾ, ಜೈ ಕಾಳಿಕ ಮಾತೆ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಜೈ ಕಾಳಿಕ ಮಾತೆ.
ಬಡವ ರೈತರ ಬಾಳಿಗೆ ಉಸಿರಾದ ಪುಣ್ಯಾತ್ಮನು ಇವನು. ಬೇಡಿದವರಿಗೆ ಬೇಡಿದ್ದು ನೀಡಿದ ಪವಾಡ ಪುರುಷ.